Whatever you are going through for the sake of God,
ನೀವು ದೇವರಿಗಾಗಿ ಯಾವುದೇ ಕಷ್ಟದಿಂದ ಹಾದು ಹೋಗುತ್ತಿರಬಹುದು.
all those things will be remembered by God.
ಆ ಎಲ್ಲ ವಿಚಾರಗಳನ್ನು ದೇವರು ನೆನಪಿಸಿಕೊಳ್ಳುತ್ತಾನೆ.
The angels will be rejoicing over you.
ದೂತರು ಕೂಡ ನಿಮ್ಮನ್ನು ನೋಡಿ ಸಂತೋಷಿಸುತ್ತಾರೆ.
You may be saying, I am poor and needy.
ನೀವು ಹೇಳಬಹುದು, ನಾನು ಬಡವನು, ಅಗತ್ಯತೆಯಲ್ಲಿ ಇರುವವನು.
But then always think that the Lord thinks about you.
ಆದರೆ ಜ್ಞಾಪಿಸಿಕೊಳ್ಳಿರಿ, ದೇವರು ನಿಮ್ಮ ಬಗ್ಗೆ ಯೋಚಿಸುತ್ತಾನೆ.
You may be thinking, nobody recognizes me, nobody thinks about what I am doing for the Lord.
ನಾನು ದೇವರಿಗಾಗಿ ಮಾಡುವ ಯಾವುದೇ ಕಾರ್ಯಗಳನ್ನು ಯಾರೂ ಕೂಡ ಗುರುತಿಸುತ್ತಿಲ್ಲ.
The Lord remembers about you.
ದೇವರು ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ.
Today we are going to meditate upon how Mary anointed Jesus.
ನಾವು ಈ ದಿನದಲ್ಲಿ ಮರಿಯಳು ಹೇಗೆ ಯೇಸುವನ್ನು ಅಭಿಷೇಕಿಸಿದಳು ಎಂಬುದಾಗಿ ನೋಡಲಿದ್ದೇವೆ.
Mary had done a beautiful thing to Jesus.
ಮರಿಯಳು ಯೇಸುವಿಗೆ ಒಂದು ಸುಂದರವಾದದ್ದನ್ನು ಮಾಡಿದ್ದಾಳೆ.
That's why Jesus says about her in Mark 14:9.
ಅದಕ್ಕಾಗಿಯೇ ಯೇಸು ಮರಿಯಳ ಬಗ್ಗೆ ಮಾರ್ಕ 14:9 ಹೇಳುತ್ತಾನೆ,
Wherever the gospel is preached throughout the world, this woman's deed will be remembered and discussed.
ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದು ಅಲ್ಲಲ್ಲಿ ಈಕೆ ಮಾಡಿದ್ದನ್ನೂ ಸಹ ಈಕೆಯ ನೆನಪಿಗಾಗಿ ಹೇಳುವರು.
Mary came to Jesus with all her love.
ಮರಿಯಳು ಆತನ ಬಳಿಗೆ ತನ್ನ ಪೂರ್ಣ ಪ್ರೀತಿಯಿಂದ ಬಂದಳು.
Mary did whatever she could do.
ಮರಿಯಳು ತನಗೆ ಸಾಧ್ಯವಾದದನ್ನೆಲ್ಲ ಆತನಿಗೆ ಮಾಡಿದಳು.
And the Lord appreciated her and he said, let me tell her name to all the world.
ಆಕೆಯ ಕಾರ್ಯವನ್ನು ಹೊಗಳುತ್ತಾ ಯೇಸು ಆಕೆಯ ಹೆಸರನ್ನು ಸರ್ವಲೋಕಕ್ಕೆ ತಿಳಿಸಿದನು.
Let her name be remembered.
ಆಕೆಯ ಹೆಸರು ನೆನಪಾಗಲಿ.
Whenever anybody does anything in times of our need, we remember them, isn't it?
ನಮ್ಮ ಅವಶ್ಯಕತೆಯ ಸಮಯದಲ್ಲಿ ಯಾರಾದರೂ ನಮಗೆ ಸಹಾಯ ಮಾಡಿದರೆ ನಾವು ಅವರನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತೇವೆ ಅಲ್ಲವೇ?
We go and tell about them to our friends.
ನಾವು ಸ್ನೇಹಿತರ ಬಳಿಗೆ ಹೋಗಿ ಅವರ ಬಗ್ಗೆ ಹೇಳುತ್ತೇವೆ.
Till our last breath, we remember them.
ನಮ್ಮ ಕೊನೆಯುಸಿರಿನ ತನಕ ಅವರನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತೇವೆ.
Once when we were in a hotel having lunch as a family,
ಒಮ್ಮೆ ನಾವು ಕುಟುಂಬವಾಗಿ ಹೋಟೆಲ್ನಲ್ಲಿ ಭೋಜನ ಮಾಡುತ್ತಿರುವಾಗ
wonderful family was sitting next to us.
ಒಂದು ಅದ್ಭುತ ಕುಟುಂಬವು ನಮ್ಮ ಬದಿಯಲ್ಲಿ ಕುಳಿತಿತ್ತು.
We finished our lunch and we were about to pay the bill.
ನಾವು ನಮ್ಮ ಊಟವನ್ನು ಮುಗಿಸಿ ಹಣ ಪಾವತಿ ಮಾಡಲು ಮುಂದಾದೆವು.
And we were sitting and waiting and waiting for the bill to come.
ನಾವು ಕುಳಿತುಕೊಂಡು ಬಿಲ್ ಪಡೆಯುವುದಕ್ಕಾಗಿ ಕಾಯುತ್ತಾ ಇದ್ದೆವು.
But the waiter didn't bring the bill at all.
ಆದರೆ ವೇಟರ್ ಬಿಲ್ ತರಲೇ ಇಲ್ಲ.
We were so anxious.
ನಮಗೆ ಚಿಂತೆಯಾಯಿತು.
But then a waiter came and said, the bill has been paid already.
ನಂತರ ವೇಟರ್ ಬಂದು ಹೇಳಿದರು, ನಿಮ್ಮ ಬಿಲ್ ಈಗಾಗಲೇ ಪಾವತಿಯಾಗಿದೆ.
A family who was sitting beside you, they paid the bill and left already.
ನಿಮ್ಮ ಬದಿಯಲ್ಲಿ ಕೂತಿದ್ದ ಕುಟುಂಬದವರು ಈಗಾಗಲೇ ನಿಮ್ಮ ಬಿಲ್ ಪಾವತಿಸಿ ಹೋಗಿ ಆಗಿದೆ.
And he also said, they asked me not to mention their name.
ಮತ್ತು ಅವನು ಹೇಳಿದನು, ತಮ್ಮ ಹೆಸರನ್ನು ತಿಳಿಸದಂತೆ ಅವರು ಕೇಳಿಕೊಂಡಿದ್ದಾರೆ ಎಂದು.
Till today we remember that family.
ಇಂದಿನವರೆಗೂ ನಮಗೆ ಆ ಕುಟುಂಬದ ನೆನಪಿದೆ
And we thank God.
ಮತ್ತು ನಾವು ದೇವರಿಗೆ ಸ್ತೋತ್ರ ಹೇಳುತ್ತೇವೆ.
In our ministry also, we remember all the partners of the ministry every day in our family prayer.
ಅದೇ ರೀತಿ ನಮ್ಮ ಸೇವೆಯ ಪಾಲುದಾರರೆಲ್ಲರನ್ನೂ ನಮ್ಮ ಕುಟುಂಬ ಪ್ರಾರ್ಥನೆಯಲ್ಲಿ ನಾವು ನೆನೆಸಿಕೊಳ್ಳುತ್ತೇವೆ.
All those who are giving offering to the ministry.
ಈ ಸೇವೆಗಾಗಿ ಕಾಣಿಕೆ ಕೊಡುತ್ತಿರುವವರನ್ನು,
All those who are working for the ministry.
ಈ ಸೇವೆಯಲ್ಲಿ ಕೆಲಸ ಮಾಡುತ್ತಿರುವವರನ್ನು,
We remember them in our prayers.
ಅವರನ್ನು ನಮ್ಮ ಪ್ರಾರ್ಥನೆಯಲ್ಲಿ ನೆನಪಿಸಿಕೊಳ್ಳುತ್ತೇವೆ.
Likewise, Jesus also remembered Mary.
ಇದೇ ರೀತಿ ಯೇಸುವು ಕೂಡ ಮರಿಯಳನ್ನು ನೆನಪಿಸಿಕೊಂಡನು.
Mary made an impression on Jesus.
ಮರಿಯಳು ಯೇಸುವಿನ ಮೇಲೆ ಪ್ರಭಾವ ಬೀರಿದಳು.
The impact was so great.
ಅದರ ಪರಿಣಾಮವು ಬಹಳ ದೊಡ್ಡದಾಗಿತ್ತು.
And so Jesus said, this woman's deed will be remembered forever.
ಅದಕ್ಕಾಗಿಯೇ ಯೇಸು ಹೇಳಿದನು, ಈಕೆ ಮಾಡಿದ್ದನ್ನು ಯಾವಾಗಲೂ ನೆನಪಿಸಿಕೊಳ್ಳಲಾಗುವುದು.
What was the deed Mary do while Jesus was in Bethany, reclining at the table in Simon's house?
ಯೇಸು ಬೇಥಾನ್ಯದಲ್ಲಿ ಸೀಮೋನನ ಮನೆಯಲ್ಲಿ ಇದ್ದು ಊಟಕ್ಕೆ ಕೂತಿದ್ದಾಗ
She came there with an alabaster jar and poured all the perfume on Jesus' head.
ಆಕೆ ಬಹು ಬೆಲೆಯುಳ್ಳ ಅಚ್ಚ ಜಟಮಾಂಸಿ ತೈಲದ ಭರಣಿಯನ್ನು ತೆಗೆದುಕೊಂಡು ಬಂದು ಆ ಭರಣಿಯನ್ನು ಒಡೆದು ತೈಲವನ್ನು ಆತನ ತಲೆಯ ಮೇಲೆ ಹೊಯ್ದಳು.
In Jewish culture, the people of Israel, they used to provide a bowl of water for the invited guest.
ಯೆಹೂದ್ಯರ ಪದ್ಧತಿಯ ಪ್ರಕಾರ ಇಸ್ರಾಯೇಲ್ಯರು ಬಂದಂಥ ಅತಿಥಿಗಳಿಗೆ ಒಂದು ಪಾತ್ರೆ ನೀರನ್ನು ನೀಡುತ್ತಿದ್ದರು.
And they add droplets of perfume in the water so that the water will be giving pleasing aroma.
ಅವರು ಆ ನೀರಿನಲ್ಲಿ ಸುಗಂಧ ತೈಲದ ಹನಿಗಳನ್ನು ಹಾಕುವ ಮೂಲಕ ಅದು ಉತ್ತಮ ಸುವಾಸನೆ ಕೊಡುವಂತೆ ಮಾಡುತ್ತಿದ್ದರು.
They would pour only few drops of perfume.
ಸುಗಂಧ ತೈಲದ ಕೆಲವೇ ಹನಿಗಳನ್ನು ಅವರು ಹಾಕುತ್ತಿದ್ದರು.
But then Mary poured all the perfume in the jar on Jesus' head.
ಆದರೆ ಮರಿಯಳು ಆ ಸುಗಂಧ ತೈಲದ ಭರಣಿಯನ್ನೇ ಒಡೆದು ಯೇಸುವಿನ ತಲೆಯ ಮೇಲೆ ಹೊಯ್ದಳು.
That's why Jesus appreciated her act of love.
ಅದಕ್ಕಾಗಿಯೇ ಯೇಸು ಆಕೆಯ ಪ್ರೀತಿಯ ಕಾರ್ಯವನ್ನು ಹೊಗಳಿದನು.
Jesus appreciated her wholehearted devotion to God.
ಆಕೆಯ ಹೃದಯ ತುಂಬಿದ ದೈವಭಕ್ತಿಗೆ ಯೇಸು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದನು.
God will remember your deed also, dear friends.
ನನ್ನ ಪ್ರಿಯ ಸ್ನೇಹಿತರೇ, ನಿಮ್ಮ ಕಾರ್ಯಗಳನ್ನು ಕೂಡ ದೇವರು ನೆನಪಿನಲ್ಲಿಟ್ಟುಕೊಳ್ಳುತ್ತಾನೆ.
You may be thinking nobody recognizes me, nobody thinks about what I am doing for the Lord.
ನಾನು ದೇವರಿಗಾಗಿ ಮಾಡುವ ಯಾವುದೇ ಕಾರ್ಯಗಳನ್ನು ಯಾರೂ ಕೂಡ ಗುರುತಿಸುತ್ತಿಲ್ಲ.
But then God counts all your tears in His bottle.
ಆದರೆ ದೇವರು ನಿಮ್ಮ ಕಣ್ಣೀರನ್ನೆಲ್ಲ ಬುದ್ದಲಿಯಲ್ಲಿ ಹಾಕಿಕೊಂಡಿದ್ದಾನೆ.
He remembers all your wanderings.
ನಿಮ್ಮ ಅಲೆದಾಟವು ಆತನ ನೆನಪಿನಲ್ಲಿದೆ.
Our God is not an unjust God to forget the labor of love we are showering upon God.
ನೀವು ಮಾಡುತ್ತಿರುವ ಕಾರ್ಯಗಳನ್ನು ಮರೆತು ಬಿಡಲು ಆತನು ಅನ್ಯಾಯಗಾರನಲ್ಲ.
Yes, my mother, when she was young, when she got married, my father was not a Christian.
ನನ್ನ ತಾಯಿ ಯವನಸ್ಥಳಾಗಿರುವಾಗ ಮದುವೆಯಾದ ಸಂದರ್ಭದಲ್ಲಿ ನನ್ನ ತಂದೆ ಕ್ರೈಸ್ತರಾಗಿರಲಿಲ್ಲ.
The whole village did not know about God.
ಆ ಸಂಪೂರ್ಣ ಹಳ್ಳಿಗೆ ಯೇಸುವಿನ ಪರಿಚಯವಿರಲಿಲ್ಲ.
My mother, for the sake of loving God, her mother-in-law ill-treated her.
ನನ್ನ ತಾಯಿಯು ದೇವರನ್ನು ಪ್ರೀತಿಸುತ್ತಾ ಇದ್ದದರಿಂದ ಆಕೆಯ ಅತ್ತೆಯು ಆಕೆಗೆ ಬಹಳ ತೊಂದರೆ ಕೊಡುತ್ತಿದ್ದರು.
When she was pregnant with me, when she was about to deliver, when she had the delivery pain, she suffered a lot.
ಆಕೆಯ ಹೊಟ್ಟೆಯಲ್ಲಿ ನಾನಿದ್ದಾಗ ಆಕೆಯ ಹೆರುವ ಸಮಯದಲ್ಲಿ ಆಕೆ ಬಹಳ ಕಷ್ಟಗಳನ್ನು ಅನುಭವಿಸಿದಳು.
Her mother-in-law, even after seeing her wriggling with pain, she pushed her outside the house and locked the door.
ನನ್ನ ತಾಯಿ ಹೆರಿಗೆ ನೋವಿನಿಂದ ಬಳಲುತ್ತಿದ್ದರೂ ಕೂಡ ಆಕೆಯ ಅತ್ತೆ ಆಕೆಯನ್ನು ಮನೆಯಿಂದ ಹೊರಗೆ ಹಾಕಿ ಬಾಗಿಲು ಮುಚ್ಚಿದಳು.
There was a space behind our house
ನಮ್ಮ ಮನೆಯ ಹಿಂದೆ ಒಂದು ಖಾಲಿ ಜಾಗ ಇತ್ತು,
where we have the grinders to grind masalas.
ಮಸಾಲೆಗಳನ್ನು ಕಡಿಯಲು ಗ್ರೈಂಡರ್ ಇರುವ ಸ್ಥಳವದು.
There at the mud floor, my mother delivered me.
ಅಲ್ಲಿ ಮಣ್ಣಿನ ನೆಲದಲ್ಲಿ ತಾಯಿ ನನ್ನನ್ನು ಹೆತ್ತಳು.
My mother, with all the pain, went to the back door, through the back door to the next house and knocked at the window.
ನನ್ನ ತಾಯಿ ನೋವಿನಿಂದ ಬಳಲುತ್ತಾ ಹಿಂಬಾಗಿಲಿನಿಂದ ಹೋಗಿ ನೆರೆಯ ಮನೆಯ ಕಿಟಕಿಯನ್ನು ತಟ್ಟಿದಳು.
But then that grandmother who was in the house could not hear.
ಆದರೆ ಆ ಮನೆಯಲ್ಲಿರುವ ಅಜ್ಜಿಗೆ ಈಕೆ ಕರೆಯುವುದು ಕೇಳಲಿಲ್ಲ.
She was deaf and dumb.
ಆಕೆ ಕಿವುಡಿ ಮತ್ತು ಮೂಕಿಯಾಗಿದ್ದಳು.
My mother, with all her strength, took a big stone and threw it at her window.
ಆಗ ನನ್ನ ತಾಯಿ ಸಂಪೂರ್ಣ ಶಕ್ತಿಯನ್ನು ಉಪಯೋಗಿಸಿ ಒಂದು ಕಲ್ಲನ್ನು ತೆಗೆದು ಆಕೆಯ ಕಿಟಕಿಯ ಮೇಲೆ ಹೊಡೆದಳು.
And that grandmother came running to help my mother.
ಆಗ ಆ ಅಜ್ಜಿ ನನ್ನ ತಾಯಿಯ ಸಹಾಯಕ್ಕಾಗಿ ಓಡಿ ಬಂದಳು.
And I was born on that mud floor like an orphan.
ಆ ಮಣ್ಣಿನ ನೆಲದಲ್ಲಿ ನಾನೊಂದು ಅನಾಥೆಯಾಗಿ ಹುಟ್ಟಿದೆ.
Those times my mother was not remembered.
ಆ ಸಮಯದಲ್ಲಿ ನನ್ನ ತಾಯಿಯನ್ನು ನೆನಪಿಸಿಕೊಳ್ಳಲಾಗುತ್ತಿರಲಿಲ್ಲ.
But then today the Lord remembered her and blessed me in the ministry.
ಆದರೆ ಈಗ ನನ್ನ ತಾಯಿಯನ್ನು ನೆನಪಿಸಿಕೊಂಡು ದೇವರು ನನ್ನನ್ನು ಸೇವೆಯಲ್ಲಿ ಉಪಯೋಗಿಸಿಕೊಳ್ಳುತ್ತಿದ್ದಾನೆ.
When I got married, my mother was the only one who rejoiced and thanked God.
ನಾನು ಮದುವೆಯಾದ ಸಂದರ್ಭದಲ್ಲಿ ನನ್ನ ತಾಯಿಯೊಬ್ಬಳೇ ಸಂತೋಷಿಸುತ್ತಾ ದೇವರಿಗೆ ಸ್ತೋತ್ರ ಹೇಳಿದಳು.
Whatever you are going through for the sake of God,
ನೀವು ದೇವರಿಗಾಗಿ ಯಾವುದೇ ಕಷ್ಟದಿಂದ ಹಾದು ಹೋಗುತ್ತಿರಬಹುದು.
all those things will be remembered by God.
ಆ ಎಲ್ಲ ವಿಚಾರಗಳನ್ನು ದೇವರು ನೆನಪಿಸಿಕೊಳ್ಳುತ್ತಾನೆ.
The angels will be rejoicing over you.
ದೂತರು ಕೂಡ ನಿಮ್ಮನ್ನು ನೋಡಿ ಸಂತೋಷಿಸುತ್ತಾರೆ.
You may be saying, I am poor and needy.
ನೀವು ಹೇಳಬಹುದು, ನಾನು ಬಡವನು, ಅಗತ್ಯತೆಯಲ್ಲಿ ಇರುವವನು.
But then always think that the Lord thinks about you.
ಆದರೆ ಜ್ಞಾಪಿಸಿಕೊಳ್ಳಿರಿ, ದೇವರು ನಿಮ್ಮ ಬಗ್ಗೆ ಯೋಚಿಸುತ್ತಾನೆ.
The Lord remembers about you.
ದೇವರು ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ.
What was the situation when Mary was anointing the head of Jesus?
ಮರಿಯಳು ಯೇಸುವನ್ನು ಅಭಿಷೇಕಿಸುವಾಗ ಅಲ್ಲಿನ ಪರಿಸ್ಥಿತಿ ಹೇಗಿತ್ತು?
Jesus knew everybody who were around him.
ಯೇಸು ತನ್ನ ಸುತ್ತಲಿರುವ ಪ್ರತಿಯೊಬ್ಬರನ್ನೂ ಬಲ್ಲಾತನಾಗಿದ್ದನು.
He very well knew the heart of those people.
ಯೇಸು ಅವರ ಹೃದಯವನ್ನು ಬಲ್ಲಾತನಾಗಿದ್ದನು.
Disciples were there sitting with him.
ಶಿಷ್ಯರು ಯೇಸುವಿನ ಜೊತೆ ಕುಳಿತುಕೊಂಡಿದ್ದರು.
The high priests were there sitting with him.
ಮಹಾಯಾಜಕರು ಆತನ ಜೊತೆಯಲ್ಲಿದ್ದರು.
And he very well knew about Peter, who was going to deny him 3 times.
3 ಬಾರಿ ಅಲ್ಲಗಳೆಯಲಿರುವ ಪೇತ್ರನ ಬಗ್ಗೆಯೂ ಆತನಿಗೆ ಚೆನ್ನಾಗಿ ತಿಳಿದಿತ್ತು.
Even though he was a disciple of Jesus, even though he was always with Jesus,
ಅವನು ಯೇಸುವಿನ ಶಿಷ್ಯನಾಗಿದ್ದರೂ ಅಥವಾ ಆಪ್ತನಾಗಿ ಸದಾ ಯೇಸುವಿನ ಜೊತೆಯಲ್ಲಿದ್ದರೂ ಕೂಡ
Peter denied Jesus.
ಪೇತ್ರನು ಯೇಸುವನ್ನು ಅಲ್ಲಗಳೆದನು.
He said, I do not know who this man was.
ಅವನು ಹೇಳಿದನು, ಈ ಮನುಷ್ಯನು ಯಾರು ಎಂಬುದಾಗಿ ನನಗೆ ತಿಳಿದಿಲ್ಲ ಎಂದು.
And he very well knew the heart of Judas, who betrayed Jesus.
ಯೇಸುವಿಗೆ ಮೋಸ ಮಾಡಿದ ಯೂದನ ಬಗ್ಗೆಯೂ ಯೇಸುವಿಗೆ ಸರಿಯಾಗಿ ತಿಳಿದಿತ್ತು.
Even after this incident, when after Mary anointed the head of Jesus, Judas ran to the chief priest to betray him.
ಮರಿಯಳು ಯೇಸುವನ್ನು ಅಭಿಷೇಕಿಸಿದ ಈ ಸುಂದರವಾದ ಘಟನೆಯ ನಂತರವೂ ಕೂಡ ಯೂದನು ಓಡಿ ಹೋಗಿ ಮಹಾಯಾಜಕರ ಜೊತೆಗೂಡಿ ಯೇಸುವಿಗೆ ಮೋಸ ಮಾಡಿದನು.
Only at this time, Mary anointed the head of Jesus.
ಈ ಸಮಯದಲ್ಲಿ ಮರಿಯಳು ಯೇಸುವನ್ನು ಅಭಿಷೇಕಿಸಿದಳು.
How much Jesus would have been comforted.
ಯೇಸುವಿಗೆ ಎಷ್ಟು ಆದರಣೆಯಾಗಿರಲಿಕ್ಕಿಲ್ಲ.
Jesus was so sad looking at those people around him.
ಯೇಸು ತನ್ನ ಸುತ್ತಲಿರುವ ಜನರನ್ನು ನೋಡಿ ದುಃಖಿತನಾಗಿರಬಹುದು.
But then when he looked at Mary, he was so happy and he praised her.
ಆದರೆ ಅದೇ ಸಮಯದಲ್ಲಿ ಯೇಸು ಮರಿಯಳನ್ನು ನೋಡಿದಾಗ ಆತನು ಸಂತೋಷಪಟ್ಟು ಆಕೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದನು.
Jesus was a man of sorrow.
ಯೇಸು ದುಃಖಿತ ವ್ಯಕ್ತಿಯಾಗಿದ್ದನು.
Isaiah prophesied about Jesus long years before.
ಅನೇಕ ವರ್ಷಗಳ ಹಿಂದೆಯೇ ಯೇಸುವಿನ ಬಗ್ಗೆ ಯೆಶಾಯನು ತಿಳಿಸಿದ್ದನು.
As in Isaiah 53:3 we see,
ಯೆಶಾಯ 53:3 ವಚನದಲ್ಲಿ ನಾವು ಹೀಗೆ ನೋಡುತ್ತೇವೆ,
he was despised and rejected by men.
ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯರು ಸೇರಿಸಿಕೊಳ್ಳದವನು,
He was a man of sorrows and acquainted with grief.
ವ್ಯಾಧಿ ಪೀಡಿತನು, ಸಂಕಷ್ಟಕ್ಕೆ ಒಳಗಾದವನು.
At that time when Mary was anointing, Jesus was with full of sorrow.
ಯೇಸು ಹೀಗೆ ದುಃಖಿತನಾಗಿರುವಂತಹ ಸಮಯದಲ್ಲಿ ಮರಿಯಳು ಬಂದು ಆತನನ್ನು ಅಭಿಷೇಕಿಸಿದಳು.
That's why the Lord appreciated Mary's act of love.
ಅದಕ್ಕಾಗಿಯೇ ಯೇಸು ಮರಿಯಳ ಈ ಪ್ರೀತಿಯ ಕಾರ್ಯವನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದನು.
And so the first thing the Lord said about Mary was from Mark 14:8. He said, She has anointed my body beforehand for my burial.
ಯೇಸು ಮರಿಯಳ ಬಗ್ಗೆ ಮೊದಲನೇದಾಗಿ ಹೀಗೆ ಹೇಳಿದನು, ಈಕೆಯು ಮುಂದಾಗಿ ನನ್ನ ಉತ್ತರ ಕ್ರಿಯೆಗೋಸ್ಕರ ನನ್ನ ದೇಹಕ್ಕೆ ಈ ತೈಲವನ್ನು ಹಚ್ಚಿದ್ದಾಳೆ ಎಂದು.
Mary did not know and she did not understand what was happening.
ಮರಿಯಳಿಗೆ ಅರ್ಥವಾಗಲಿಲ್ಲ ಯೇಸು ಏನು ಹೇಳುತ್ತಿದ್ದಾನೆ, ಏನು ನಡೆಯುತ್ತಿದೆ ಎಂದು.
She never even understood that Jesus was going to die.
ಯೇಸು ಸಾಯಲಿದ್ದಾನೆ ಎಂಬುದನ್ನು ಆಕೆ ಅರ್ಥೈಸಿಕೊಳ್ಳಲಿಲ್ಲ.
But then this act of Mary's love comforted Jesus a lot at the time of his death.
ಆದರೆ ಆ ಮರಣದ ಸಮಯದಲ್ಲಿ ಆಕೆಯ ಈ ತೈಲದ ಅಭಿಷೇಕವು ಆತನನ್ನು ಸಂತೈಸಿತು.
People around Jesus were complaining about Mary,
ಯೇಸುವಿನ ಸುತ್ತ ಇದ್ದ ಜನರು ಮರಿಯಳನ್ನು ದೂಷಿಸುತ್ತಿದ್ದರು.
saying, why is she wasting this perfume upon Jesus?
ಯಾಕೆ ಈ ಬೆಲೆಯುಳ್ಳ ತೈಲವನ್ನು ಯೇಸುವಿನ ಮೇಲೆ ಹೊಯ್ಯುತ್ತಿದ್ದಾಳೆ?
She would have sold this perfume for more than a year's wages.
ಒಂದು ವರ್ಷದ ಆದಾಯದಷ್ಟಕ್ಕೆ ಈ ತೈಲವನ್ನು ಮಾರಬಹುದಿತ್ತು.
But Mary thought that that was an appropriate way of honoring Jesus.
ಆದರೆ ಮರಿಯಳು ತಿಳಿದಿದ್ದಳು ಇದೇ ಯೇಸುವನ್ನು ಗೌರವಿಸುವ ಸರಿಯಾದ ಮಾರ್ಗ ಎಂದು.
She acted immediately.
ಅವಳು ಹಾಗೇ ಮಾಡಿದಳು.
Jesus said she did this act beforehand.
ಯೇಸು ಹೇಳುತ್ತಾರೆ, ಈ ಕಾರ್ಯವನ್ನು ಆಕೆ ಮುಂದಾಗಿ ಮಾಡಿದಳು.
Mary never hesitated.
ಆಕೆ ಇದನ್ನು ಮಾಡಲು ಹಿಂಜರಿಯಲಿಲ್ಲ.
She did that immediately what was in her heart.
ಆಕೆಯ ಹೃದಯಕ್ಕೆ ತೋಚಿದ ಹಾಗೆ ಆಕೆ ಮಾಡಿದಳು.
So the Lord appreciated her.
ಆದ್ದರಿಂದ ಯೇಸು ಹೊಗಳಿದನು.
The Bible says when we do our deeds for God, it is appreciated.
ದೇವರ ವಾಕ್ಯ ಹೇಳುತ್ತದೆ, ನಾವು ದೇವರಿಗಾಗಿ ಏನನ್ನಾದರೂ ಮಾಡುವುದಾದರೆ ಅದು ಮೆಚ್ಚುಗೆಗೆ ಕಾರಣವಾಗುವುದು.
In James 2:26 we see,
ಯಾಕೋಬ 2:26 ನಾವು ನೋಡುತ್ತೇವೆ,
faith without deed is dead.
ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತದ್ದೇ.
Yes, she acted upon what she desired.
ಆಕೆ ನಿರ್ಧರಿಸಿದ್ದನ್ನು ಆಕೆ ಮಾಡಿದಳು.
She went an extra mile to honor Jesus.
ಯೇಸುವನ್ನು ಗೌರವಿಸುವಲ್ಲಿ ಒಂದು ಮೈಲು ಹೆಚ್ಚಾಗಿ ಹೋದಳು.
That comforted the heart of Jesus a lot.
ಅದು ಯೇಸುವಿನ ಹೃದಯವನ್ನು ಹೆಚ್ಚಾಗಿ ಸಂತೈಸಿತು.
Yes, whatever you do is accounted by Jesus himself in the book of life.
ನೀವು ಮಾಡುವ ಕಾರ್ಯಗಳನ್ನು ಜೀವನದ ಪುಸ್ತಕದಲ್ಲಿ ಯೇಸು ತಾನೇ ಬರೆಯಲಿದ್ದಾನೆ.
In all of our partners meeting, we used to encourage our partners saying, whatever you have given, the Lord has recorded everything in His book.
ನಾವು ನಮ್ಮ ಎಲ್ಲ ಪಾಲುದಾರರ ಕೂಟದಲ್ಲಿ ಅವರನ್ನು ಉತ್ತೇಜಿಸುವುದಕ್ಕಾಗಿ ಹೇಳುತ್ತೇವೆ, ನೀವು ದೇವರ ಸೇವೆಗೆ ಕೊಟ್ಟದ್ದೆಲ್ಲವೂ ಯೇಸು ಬರೆದಿಟ್ಟಿದ್ದಾನೆ ಎಂಬುದಾಗಿ.
And we used to tell them, your giving has wiped away the broken-hearted people's tears.
ನೀವು ಕೊಟ್ಟದ್ದು ಅನೇಕ ಕಣ್ಣೀರುಗಳನ್ನು ಒರೆಸಲು ಕಾರಣವಾಗಿದೆ ಅನ್ನುತ್ತೇವೆ.
Millions of people come and attend our meeting.
ಮಿಲಿಯಗಟ್ಟಲೆ ಜನರು ಬಂದು ನಮ್ಮ ಕೂಟಗಳಲ್ಲಿ ಪಾಲು ತೆಗೆದುಕೊಳ್ಳುತ್ತಾರೆ.
But then only very few, they give offering for the ministry.
ಆದರೆ ಕೆಲವೇ ಜನರು ಕಾಣಿಕೆಗಳನ್ನು ಕೊಡಲು ಸಾಧ್ಯವಾಗುತ್ತದೆ.
And that's why we gather them and we hold a meeting called Partners Meeting, and we appreciate them.
ಅದಕ್ಕಾಗಿಯೇ ನಾವು ಪಾಲುದಾರರ ಕೂಟವನ್ನು ಏರ್ಪಡಿಸಿ ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತೇವೆ.
They not only receive miracles, but they give to God.
ಅವರು ದೇವರಿಂದ ಅದ್ಭುತಗಳನ್ನು ಪಡೆಯುವುದು ಮಾತ್ರವಲ್ಲದೆ ದೇವರ ಸೇವೆಗಾಗಿ ಕೊಡುತ್ತಾರೆ.
Faith without deed is dead.
ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತದ್ದೇ.
It's good to have faith,
ನಂಬಿಕೆ ಇರುವುದು ಒಳ್ಳೆಯದೇ,
but then if we do not act, it is a dead act.
ಆದರೆ ಅದರ ಮೇರೆಗೆ ಕ್ರಿಯೆ ಇಲ್ಲದೆ ಹೋದರೆ ಅದು ಸತ್ತದ್ದೇ.
Let us act immediately.
ಕೂಡಲೇ ನಾವು ಪ್ರತಿಕ್ರಿಯಿಸುವ.
Hallelujah.
Hallelujah.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.